ನಾವು ನಮ್ಮ ಬಾಡಿಯನ್ನು ಅವಾಗವಾಗ ಸರ್ವಿಸ್ ಮಾಡ್ತಾ ಇರಬೇಕು ಅಂತ ಹೇಳ್ತೀನಿ. ಹೇಗಪ್ಪ ಅಂತಂದರೆ, ಈಗ ಈ ಥರ ನೀಟಾಗಿರೋದು ಇದು ನಮ್ಮ ಬಾಡಿ ಅಂತ ಅಂದ್ಕೊಳ್ಳಿ. ನೀಟಾಗಿರೋದಕ್ಕೆ ನಾವು ಏನೆಲ್ಲ ತಿಂತಾ ಇರ್ತೀವಿ, ಏನೆಲ್ಲ ಕುಡಿತಾ ಇರ್ತೀವಿ, ಪ್ರತಿನಿತ್ಯ ಆಯಿಲ್ ಇರ್ಬೋದು, ಖಾರ ಇರ್ಬೋದು, ಮಸಾಲೆ ಇರ್ಬೋದು, ಜಂಕ್ ಫುಡ್ಗಳಾಗಿರ್ಬೋದು, ಏನೆಲ್ಲ ಸೇವಿಸ್ತಾ ಇರ್ತೀವಿ. ಸೊ ಅದೆಲ್ಲ ಈ ಥರ ಗಲೀಜಾಗಿ ತುಂಬಿರುತ್ತೆ. ಸೊ ಇದನ್ನು ನಾವು ಮೇಲೆಗಡೆಯಿಂದ ಸುಮ್ಮನೆ ಏನೋ ಒಂದು ಕ್ರೀಮ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಅಪ್ಲೈ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ. ಸೊ ನಾವು ಒಳಗಿಂದ ನಾವು ಕ್ಲೀನ್ ಮಾಡಿ ಡಿಟಾಕ್ಸ್ ಮಾಡೋದ್ರಿಂದ ನಮ್ಮ ಬಾಡಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬಹುದು. ಆ್ಯಂಡ್ ಮೇಯ್ನಾಗಿ ಎಲ್ರಿಗೂ ಕಾಡೋದು ಅಸಿಡಿಟಿ. ಸೊ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ನಾರ್ಮಲ್ ಆಗಿ 100ರಲ್ಲಿ ಒಂದು 80% ಜನಕ್ಕೆ ಇದ್ದೇ ಇರುತ್ತೆ. ಸೊ ಒಂದು ತಿಂದರೆ ಹೆಚ್ಚು, ಒಂದು ತಿಂದರೆ ಕಡಿಮೆ. ಯಾಕಂತಂದರೆ ಅಸಿಡಿಟಿ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅನ್ನೋರು. ಸೊ ಅಸಿಡಿಟಿಗೆ ಮತ್ತು ಗ್ಯಾಸ್ಟ್ರಿಕ್ ಏನೇ ಇದ್ರೂ ಕೂಡ ಅದಕ್ಕೆ ಬಾಯ್ ಬಾಯ್ ಅಂತಲೇ ಹೇಳ್ಬೋದು ಈ ಒಂದು ರೆಮಿಡಿಯಿಂದ. ನಾನಿವತ್ತೊಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಇದನ್ನು ನೀವು ಪ್ರತಿನಿತ್ಯ ಮಾಡಿ ಕುಡಿಯೋದ್ರಿಂದ ಅಸಿಡಿಟಿ ಅನ್ನೋದು ನಿಮಗೆ ಇತ್ತ ಅಂತ ನಿಮಗೇನೆ ಕನ್ಫ್ಯೂಸ್ ಆಗಬೇಕು, ಆ ರೀತಿ ಆಗುತ್ತೆ ಅಂತಲೇ ಹೇಳಬಹುದು. ಸೊ ಆ ರೆಮಿಡಿ ಮಾಡೋದಕ್ಕೇನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಅಸಿಡಿಟಿ ನಿವಾರಣೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಜೀರಿಗೆ, ಸೋಂಪು, ಓಮಿನ ಕಾಳು. ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸಿಂಪಲ್ ಆದ ಮೂರೇ ಮೂರು ಸಾಮಗ್ರಿಗಳು. ಇದು ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ನಾವು ದಿನನಿತ್ಯ ಅಡುಗೆಗೆ ಆ ಮಸಾಲೆ ಪದಾರ್ಥಗಳಾಗಿ ಬಳಸೇ ಬಳಸ್ತೀವಿ. ಸೊ ನಾನಿವಾಗ ಈ ಜೀರಿಗೆಯನ್ನು ಹುರಿದಿಟ್ಕೊಂಡಿದ್ದೀನಿ. ಸೊ ಹುರಿದಿರುವಂತಹ ಜೀರಿಗೆ, ಹುರಿದಿರುವಂಥ ಸೋಂಪು, ಹುರಿದಿರುವಂತಹ ಓಮಿನ ಕಾಳು, ಮೂರು ಹುರಿದಿಟ್ಕೊಳ್ಬೇಕಾಗತ್ತೆ, ಹಸಿ ವಾಸನೆ ಬರೋದಿಲ್ಲ. ಸೊ ಜೀರಿಗೆ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಇದು ನಮ್ಮ ಬಾಡಿಗೆ, ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹೊಟ್ಟೆ ಸಂಬಂಧಿತ ಕಾಯಿಲೆ ಆಗಿರಬಹುದು, ಡೈಜೆಷನಿಗಾಗಿರ್ಬೋದು, ಪೀರಿಯಡ್ಸ್ ಪೇನಿಗಾಗಿರ್ಬೋದು, ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿರಬಹುದು, ಎಲ್ಲದಕ್ಕೂ ಒಂದೇ ಮದ್ದು ಅಂತಲೇ ಹೇಳ್ಬೋದು. ಜೊತೆಗೆ ಅಸಿಡಿಟಿಗೆ, ಸೊ ಅಸಿಡಿಟಿಗೂ ಕೂಡ ಇದು ರಾಮಬಾಣ ಅಂತಲೇ ಹೇಳಬಹುದು. ಸೊ ಈ ಜೀರಿಗೆಯನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ನಂತರ ಸೋಂಪು. ಸೊ ಸೋಂಪು ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ, ಇದರಲ್ಲಿ ಫೈಬರ್ನ ಅಂಶ ಹೆಚ್ಚಾಗಿದೆ, ಐರನ್ ಅಂಶ ಹೆಚ್ಚಾಗಿದೆ, ಜೀರಿಗೆಯಲ್ಲಾಗಿರ್ಬೋದು, ಇದರಲ್ಲಾಗಿರಬಹುದು. ಆ್ಯಂಡ್ ಸೋಂಪು ನೀವು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ, ಇದು ಮೌತ್ ಫ್ರೆಶ್ನರ್ ಆಗು ಕೂಡ ಕೆಲಸ ಮಾಡುತ್ತೆ. ಜೊತೆಗೆ ನಿಮ್ಮ ಹೊಟ್ಟೆ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಯೂಟ್ರಸ್ ಆಗಿರ್ಬೋದು, ಸೊ ಎಲ್ಲವೂ ಫಂಕ್ಷನ್ ಚೆನ್ನಾಗಿ ಮಾಡೋದಕ್ಕೆ ಸೋಂಪು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಓಮಿನ ಕಾಳು, ಅಜ್ವೈನ್ ಅಂತಲೂ ಹೇಳ್ತೀವಿ. ಸೊ ಓಮಿನ ಕಾಳು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿದೆ, ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಕೂಡ ಹೆಚ್ಚಾಗಿದೆ. ಆ್ಯಂಡ್ ಇದು ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಏನಾದರೂ ಆಗಿದ್ದರೆ ಅದನ್ನು ತೆಗೆದಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಡೆಡ್ ಸ್ಕಿನ್ಗಳೇನಾದರೂ ಇದ್ದರೆ ಅದನ್ನು ಕೂಡ ಕಂಪ್ಲೀಟಾಗಿ ಹೋಗ್ಲಾಡ್ಸೋದು, ಡೆಡ್ ಸೆಲ್ಸ್ಗಳಿದ್ರೆ ಅದನ್ನು ಕೂಡ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಮೂರನ್ನು ಹಾಕಿ ನಾನೀಗ ಮಿಕ್ಸಿ ಜಾರ್ನಲ್ಲಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಪೌಡರ್ ಆಗಿದೆ. ಪೌಡರ್ ನಮಗೆ ಈ ರೀತಿ ಸಿಕ್ಕಿದೆ. ಸೊ ನಾನೊಂದು ಕಪ್ಗೆ ಟ್ರಾನ್ಸ್ಫರ್ ಮಾಡಿ ಪೌಡರ್ ಈ ರೀತಿ ನಮಗೆ ಸಿಕ್ಕಿದೆ. ಸೊ ಕಂಪ್ಲೀಟಾಗಿ ಫೈನ್ ಪೌಡರ್. ಇದನ್ನು ಯಾವ ರೀತಿ ಬಳಸೋದು ಅಂತಂದರೆ, ಮೊದಲಿಗೆ ಒಂದು ಗ್ಲಾಸ್ ನೀರಿಗೆ, ಬಿಸಿನೀರಾದರೂ ಆಗಿರ್ಬೋದು, ತಣ್ಣೀರಾದರೂ ಆಗಿರ್ಬೋದು. ಸೊ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಿದ್ದು. ಇದಕ್ಕೆ ನಾನು ಒಂದು ಸ್ಪೂನ್ ಈ ಪೌಡರನ್ನು ಹಾಕ್ತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡಿ ಈ ಒಂದು ಗ್ಲಾಸ್ ನೀರನ್ನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಾಗುತ್ತೆ. ಬರೀ ಅಸಿಡಿಟಿ ಅಷ್ಟೇ ಅಲ್ಲ, ನಿಮ್ಮ ಬಾಡಿ ಕಂಪ್ಲೀಟಾಗಿ ಡಿಟಾಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಬಾಡಿಯಲ್ಲಿನ ಏನೆಲ್ಲ ಕೆಟ್ಟ ವಿಷಯಗಳಿದೆಯಲ್ಲ ಕಂಪ್ಲೀಟಾಗಿ ಫ್ಲಶ್ ಔಟ್ ಆಗುತ್ತೆ. ನಿಮ್ಮ ಬಾಡಿ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಫೀಲ್ ಆಗುತ್ತೆ. ಯಾವುದೇ ರೀತಿಯ ಕೆಟ್ಟ ವಿಷಯಗಳು ನಿಮ್ಮ ಬಾಡಿಯಲ್ಲಿ ಇರೋದಿಲ್ಲ. ಆ್ಯಂಡ್ ಇದನ್ನು ನೀವು ಡೈಲಿ ಕೂಡ ಕುಡಿಬಹುದು. 1 ಮಂತ್ ನೀವು ಕುಡಿದು ನೋಡಿ, ನಿಮ್ಮ ಬಾಡಿಯಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ನೀವೇ ನೋಡ್ತೀರಾ. ಬರೀ ಅಸಿಡಿಟಿ ಅಷ್ಟೇ ಅಲ್ಲ, ಮೇಯ್ನ್ ಆಗಿದೆ ಅಸಿಡಿಟಿ ಅಷ್ಟೇ ಅಲ್ಲ, ಬೇರೆ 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 ಹೆಲ್ತ್ ಪ್ರಾಬ್ಲಮ್ಸ್ ಕೂಡ ನಿಮಗೆ ಗುಣ ಆಗ್ತಾ ಹೋಗುತ್ತೆ.